ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ?
ಸಿ, ಅದಕ್ಕೂ ಸಿನಿಮಾಕ್ಕೂ ಯಾವ ಸಂಬಂಧನೂ ಇಲ್ಲ. ಅದು ಸಿನಿಮಾ ಶೂಟಿಂಗ್ ಅಲ್ಲ, ಅದು ಪರ್ಸ್ನಲ್. ಸೊ ಪರ್ಸ್ನಲ್ ಮಾಡುವಾಗ ಅದಕ್ಕೆ law is taking its own course. ಅದಕ್ಕೂ ಸಿನಿಮಾ ನಟ ಆಗಿದ್ದಕ್ಕೆ ಅದು ಮಾಡಿದಲ್ಲ, ಅದು ಪರ್ಸ್ನಲ್ ವಿಷಯಕ್ಕೆ ಮಾಡಿದ್ದು, ಯಾವ ಸಿನಿಮಾಕ್ಕೂ ಸಂಬಂಧ ಇಲ್ಲ. ಅವ್ರ ಪರ್ಸ್ನಲ್ ಏನೋ ವಿಷಯ, ಅದಕ್ಕೆ ಅವ್ರು ರಿಯಾಕ್ಟ್ ಮಾಡಿದ್ದು. ಸೊ ಸಿನಿಮಾಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಆದರೆ ಅವರನ್ನು ಫಾಲೋ ಮಾಡುವಂಥ ಸಾವಿರಾರು ಜನ ಫ್ಯಾನ್ ಫಾಲೋವರ್ಸ್ ಇರ್ತಾರೆ. ಅವ್ರಿಗೆ ಯಾವ ಮೆಸೇಜ್ ಕೊಡುವಂತ ವಿಚಾರ?
ಇಲ್ಲಿ ಈಗ ಒಂದು ರಾಜ್ಕುಮಾರ್ ಒಂದು ಟೈಮಲ್ಲಿ ಇದ್ದರು, ಅವರು ಒಂದು ಪ್ರಿನ್ಸಿಪಲ್ಸನ್ನು ಸೆಟ್ ಮಾಡಿದರು. Rajkumar is an individual. ಎಲ್ಲರೂ ಇವತ್ತಿಗೂ ರಾಜ್ಕುಮಾರ್ ಇಲ್ದಿದ್ರು ಅವರಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಎಲ್ಲರೂ ರಾಜ್ಕುಮಾರ್ ಆಗಕ್ಕಾಗ everybody is different. I think ಇದ್ರ ದರ್ಶನ್ ವಿಷಯದಲ್ಲಿ I think ಕೋಪ ಸ್ವಲ್ಪ ಮಿತಿ ಮೀರ್ತಾ ಅಂತ ಅನ್ಸುತ್ತೆ. Controlling is anger.
ಈಗ ಕೇರಳ ಮಾದರಿಯ ಒಂದು ಸಮಿತಿ ಬೇಕು ಅಂತ ಹೇಳ್ತಾ ಇದ್ದಾರೆ ಕೆಲವರು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸಿ, ಏನಾಗುತ್ತೆ ಅಂದರೆ, ನೀವು ಈಗ ಈ ಡೆಮೋಕ್ರಸಿಯಲ್ಲಿ ಸಿಕ್ಕಾಪಟ್ಟೆ ಒಂದು ಪ್ರಾಬ್ಲಮ್ ಇದೆ. ಎಲ್ಲರೂ ಎಲ್ಲರ ಬಗ್ಗೆ ಮಾತಾಡ್ತಾರೆ. ಇನ್ನೊಂದು ಹೇಳ್ತೀನಿ, ಅದು ಆಮೇಲೆ ಬರ್ತೀನಿ. ಓಕೆ, ಇಲ್ಲಿ ಏನಾಗುತ್ತೆ ಅಂದರೆ ಹುಡುಗಿಯರ ಶೋಷಣೆ ಅಂತ ಸ್ಟಾರ್ಟ್ ಆಗುತ್ತೆ. ಚಿತ್ರರಂಗದಲ್ಲಿ ಮಾತ್ರ ನಡೀತಾ ಇದೆಯಾ? ಕಾಲೇಜಲ್ಲಿ ನಡೀತಾ ಇಲ್ಲ? ಉದಾಹರಣೆ ಎಷ್ಟು ಬೇಕು ನಾನು ಹೇಳ್ತೀನಿ. ಪ್ರೆಸ್ ಫೀಲ್ಡಲ್ಲಿ ನಡೀತಾ ಇಲ್ಲ? ಸೈಡಲ್ಲಿ ಕರ್ಕೊಂಡು ಅವರೇ ನನಗೆ ಹೇಳ್ತಾರೆ. ಪ್ರತಿಯೊಂದು ನಿಮ್ಮದು ಫ್ಯಾಕ್ಟ್ರಿ ಆಗಲಿ, ಆಫೀಸ್ ಆಗಲಿ, ಎಲ್ಲ ಕಡೆ ಹುಡುಕಿದ್ರೆ ಸಿಗುತ್ತೆ. ಇದು ಜನರಲ್ ಅಂತ ಇಲ್ಲ, ನಾನು ಬರೀ ಸಿನಿಮಾಕ್ಕೆ ಅಂತ ತೋರಿಸೋದು ತುಂಬ ಕಷ್ಟ. ಯಾಕಂದ್ರೆ ಸಿನಿಮಾದಲ್ಲಿ ಏನಾಗುತ್ತೆ ಅಂದರೆ, ಈಗ ನೀವು ಪ್ರೆಸ್ಸಲ್ಲಿ ಅಥವಾ ಸಾರಿ ಪ್ರೆಸ್ಸಲ್ಲ, ಎನಿ ಆಫೀಸಲ್ಲಿ ನೀವು ಟಚ್ ಮಾಡ್ಬೇಕಂತ ಏನಿಲ್ಲ ರೂಲು. ಸಿನಿಮಾದಲ್ಲಿ ಹಂಗಲ್ಲ, ಆರ್ಟಿಸ್ಟ್ ಅಂದ ಕೂಡಲೇ they have to react, they have to, ಅದು ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇಷ್ಟು ವರ್ಷದಿಂದ ನಡೀತಾ ಬರ್ತಾ ಇದೆ. ನೀವು ಇದಕ್ಕೆ ಒಂದು ಕಮಿಟಿ ನೇಮಕ ಅಂತ ಮಾಡಿದ ತಕ್ಷಣ ಇನ್ನೊಬ್ಬ ಪ್ರೊಡ್ಯೂಸರ್ ಇನ್ನೊಬ್ಬ ಯಾರೋ ಬಂದು ಕೂತಿರ್ತಾನೆ, ಅದು ಹೆಂಗೆ ನಡೀತಾ ಇದೆ ಅಂತ ತೋರ್ಸೋಕ್ಕೆ. ಈಗ ನಾವು ಟೊಬ್ಯಾಕೋ ಅದ್ಯಾವುದು ಸಿಗರೇಟ್ ಸೇರಬಾರ್ದು ಅಂತ ಹೇಳ್ತಾರಲ್ಲ, ಇಷ್ಟು ರೂಲ್ ಹಾಕ್ತಾರೆ ನಮಗೆ. ಅದು ಹಾಕಿದ್ರೆ ಈ ರೂಲ್ ಹಾಕಬೇಕು, ಸಿನಿಮಾ ಸೇದಂಗಿಲ್ಲ ಅಂತ. ಸಿನಿಮಾದಲ್ಲಿ ತೋರ್ಸೋದು ತಪ್ಪಾದರೆ ಅದನ್ನು ಏನಕ್ಕೆ ಮಾರಾಟಕ್ಕೆ ಇಟ್ಟಿದ್ದು? ಬ್ಯಾನ್ ಮಾಡ್ಬೋದಲ್ಲ. ಅದು ಮಹಾನ್ ಅಪರಾಧ ಎಲ್ಲ ತೋರಿಸಿ ಬ್ಯಾನ್ ಮಾಡಬೇಕು ಟೋಟಲ್ಲು. ಈ ಗೌರ್ಮೆಂಟ್ ಏನಾದರೆ ಡಬಲ್ ಪಾಲಿಸಿ. ಈಗ ಇದಕ್ಕೆ ಯಾರೋ ಇನ್ನೊಬ್ಬರು ಒಬ್ಬ ನೇಮಕ ಮಾಡಿರ್ತಾರೆ, ಯಾರೋ ಒಂದು ಹೆಂಗಸು ಬಂದಲ್ಲಿ ಕೂತಿರ್ತಾರೆ ಶೂಟಿಂಗ್ ಆಗುವಾಗ. ಇದಕ್ಕೆ ಯಾರು ದುಡ್ಡು ಕೊಡಬೇಕು? ಪುನಃ ಪ್ರೊಡ್ಯೂಸರ್ ನಿರ್ಮಾಪಕನೇ ದುಡ್ಡು ಕೊಡಬೇಕು. ಆಮೇಲೆ ಯಾವುದು ಆಗಲ್ಲ ಅನ್ನೋ ಗ್ಯಾರಂಟಿ ಯಾರು ಕೊಡ್ತಾರೆ? ಇದರಲ್ಲಿ ಕೆಲವರು ಜನ ಮೂರು ಬಿಟ್ಟವ್ರು ಕೆಲವರು ಇರ್ತಾರೆ. ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದರೆ ಒಂದು ಕೇಸ್ ಆಗುತ್ತೆ ಅಂತ ಹೇಳಿದ್ರೆ, ಲಾ ಪ್ರತಿಯೊಂದು ಲಾ ಅಲ್ಲಿ ಎಷ್ಟು ಲೂಪ್ ಹೋಲ್ಸ್ ಇಲ್ಲ. ಅಟ್ರಾಸಿಟಿ ಆಗಲಿ, ರೇಪ್ ಅಟೆಂಪ್ಟ್ ಅಂತ ಆಗಲಿ, ಪಾಸ್ಕೋ ಆಗಲಿ, ನಿಮ್ಮ ನಡೆಯೋದ್ರಲ್ಲಿ ಅಟ್ಲೀಸ್ಟ್ ಒಂದು 30% ಫಾಲ್ಸ್ ಕೇಸಸ್ ಇರುತ್ತೆ. ಈಗ ಮತ್ತೆ ಪಿಕ್ಚರ್ಗೆ ಮೊದಲೇ ಪ್ರಾಬ್ಲಮ್ ಇಲ್ಲ ಇದೆ ಸಿನಿಮಾಗಳು. ಈಗ ಮತ್ತೆ ಯಾರ ಇನ್ನೊಬ್ರು ಬಂದು ಕೂತಿರೋದು, ಆ್ಯನಿಮಲ್ ನಾವು ಯೂಸ್ ಮಾಡೋಂಗಿಲ್ಲ, ಪ್ರಾಣಿಗಳನ್ನ ಯೂಸ್ ಮಾಡೋಂಗಿಲ್ಲ ಅದು. ಆಮೇಲೆ ಅಲ್ಲೂ ಕರಪ್ಷನ್ ಸ್ಟಾರ್ಟ್ ಆಗುತ್ತೆ. ನೀವು ಒಂದೊಂದು ಡಿಪಾರ್ಟ್ಮೆಂಟ್ ಒಂದೊಂದು ಇಟ್ಟರೆ ಕರಪ್ಷನ್ ಸ್ಟಾರ್ಟ್ ಆಗುತ್ತೆ. ಈಗ ಹೇಳಿದೆ, ನಾನು ಪರ್ಸ್ನಲಾಗಿ ಹೇಳಿದೆ, ನಾನೊಂದು 2-3 ಪ್ರಾಬ್ಲಮ್ಸನ್ನು, ಸೀರಿಯಸ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ. ಯಾರಾದ್ರೂ ಒಬ್ಬರು ಹೋಗಿ ಹೊರಗೆ ಹೇಳ್ತಾರೆ, ಓಕೆ ನನಗೆ ಹೆಲ್ಪ್ ಮಾಡಿದ್ದಾರೆ, ಸಾಲ್ವ್ ಮಾಡಿ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಪ್ರೂವ್ ಮಾಡಬೇಕು ಯಾವತ್ತು. ಈಗ ಮೊನ್ನೆ ಯಾವುದೊಂದು ಕೇಸು, ಓಕೆ ಕೋರ್ಟಿಗೆ ಹೋದ್ರು, ಕೋರ್ಟಲ್ಲಿ ಏನಾಯಿತು? ಅದಕ್ಕೆ ಕೋರ್ಟ್ ಇದೆ, there is legal system, regular system ಇದೆ. ಈ ಪ್ರತಿಯೊಂದಕ್ಕೆ ಒಂದಕ್ಕೊಂದೊಂದು ಕಮಿಟಿ ಅಂತ ಮಾಡೋಕ್ಕೆ ಹೋದರೆ ಕೆಲಸ ಯಾರಿಗೆ ಕೆಲಸ ಮಾಡೋಕ್ಕಾಗಲ್ಲ, ನೀನು ನೀಟಾಗಿ ಕೆಲಸ ಮಾಡೋಕ್ಕಾಗಲ್ಲ. ಈ ನಮ್ಮದು creative field, too much of interference ಅಂದ ಕೂಡಲೇ ಡೆಫಿನೆಟಾಗಿ ಪ್ರಾಬ್ಲಮ್ ಆಗುತ್ತೆ. ನಾನು ತಪ್ಪು, ಸಪೋಸ್ ಆ ಥರ ಏನಾದ್ರು ಆಗೋದಾದರೆ ಡೆಫಿನೆಟ್ ಹೇಳ್ತೀನಿ ತಪ್ಪು, ಇಂಡಸ್ಟ್ರಿಯಲ್ಲಿ ಆಗಲೇಬಾರ್ದು. ಬಟ್ ಅದಕ್ಕೆ ಅಂತ ಕಮಿಟಿ ರಚನೆ ಮಾಡಿದರೆ ಅಥವಾ ಇದು ಮಾಡಿದರೆ that will be a bigger problem ಅಂತ ಅನಿಸ್ತದೆ ನನಗೆ ಪರ್ಸ್ನಲ್ ಅನ್ಸೋದು. ಈಗ ಅಲ್ಲಿ ಏನು ಡಿಸಿಷನ್ ತಗೋತಾರೆ ನನ್ನ ಸಂಬಂಧ ಇಲ್ಲ. ನನಗೆ ಕೇಳಿದರೆ it's a creative field, is a beautiful field. ಅದೇನಾಗುತ್ತೆ ಅಂದರೆ ಈಗ ಇಲ್ಲ ಇಲ್ಲಿ ತಪ್ಪು ನಡೀತಾ ಇದೆ, ಜನ ಇದನ್ನು ಟೋಟಲ್ ಡೌಟಲ್ಲಿ ನೋಡೋಕೆ ಶುರು ಮಾಡ್ತಾರೆ. ಈಗ ಹಂಗಿಲ್ಲ, ನೀವು ಅಂದ್ಕೊಂಡಾಗಿ ಹೊರಗಡೆ ಒಂದು ಸರ್ಕಲ್ ಇದೆ, ಅವ್ರು ಪಿಕ್ಚರ್ ಮಾಡಲ್ಲ, ಅವ್ರು ಈ ಥರ ಫ್ರಾಡ್ ಮಾಡ್ತಾ ಇರ್ತಾರೆ. ಬಟ್ ಇನ್ನರ್ ಸರ್ಕಲ್ ಹೇಳಿದರೆ ಡೆಫಿನೆಟ್ ಆಗಿ ನೀಟಾಗಿ ಸಿನಿಮಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ 100% there is no problem.
ಆದ್ರೆ ಈ ಸಮಿತಿ ರಚನೆ ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇರೋರು ಹೊರಗಡೆ ಅವರಲ್ಲ, ನಿಮ್ಮ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದ್ದವರೇ.
ಇದ್ದವ್ರು ಕೆಲಸ ಇದ್ದವರಲ್ಲ, ಏನೇ ಕೆಲಸ ಬೇಕು, ನಾನೊಂದು ಲೀಡರ್ ಆಗ್ತೀನಿ ಅಂತ ಬರುತ್ತೆ. ಯಾರಕ್ಕೆ ಮೊನ್ನೆ ಯಾರ ಹತ್ರ ಕೇಳಿದಾನೆ, ಯಾದಕ್ಕೆ ಪಬ್ಲಿಸಿಟಿ ಅಂತಾರೆ. ಆಮೇಲೆ ನೀಟಾಗಿ ಹೇಳ್ತೀನಿ, ಪಬ್ಲಿಸಿಟಿ ಈಗ ಏನಾಗಬೇಕು, ಈಗ ನಾವು ನೀಟಾಗಿ ನೋಡಮ್ಮ ಈ ಥರ ಇರಬೇಕು ಲೈಫ್ ಅಂತ ಹೇಳಿದ್ ಯಾರು ಕೇಳಲ್ಲ. ನೀವು ದರ್ಶನ್ ಅಂತ ಒಂದು ಹೆಡ್ಲೈನ್ ಹಾಕಿ, ನೀವು ಎಷ್ಟು ವ್ಯೂ ಬೇಕು ಹೇಳಿ. ಈಗ ನಾಳೆ ನಾನೇ ನನ್ನ ಡಾಕ್ಟ್ರ್ ಅಂತ ಹೇಳಿದೆ, okay doctor interview, next was Darshan. ಏನಕ್ಕೆ ಒಬ್ಬನೇನ ತಪ್ಪು ಮಾಡಿದ್ದು, ಕೇಸ್ ನಡೀತಾ ಇದೆ, ಇದೆ ಈಗ ನೀವು ಕೇಳಿ ನನ್ನ ಕಮೆಂಟಲ್ಲಿ ಏನು ಅರ್ಥ ಇದೆ ಹೇಳಿ. ನಾನು ಕಮೆಂಟ್ ಮಾಡಿದ್ದು ಏನಾದರೂ ಹೆಲ್ಪ್ ಆಗುತ್ತೆ? ಬರಲ್ಲ. ಬಟ್ ಒಂದು ಮಾರ್ಕೆಟಿಂಗ್ ಅಂತ ಬರುತ್ತೆ. ಇವತ್ತು News is sold, definite ಆಗಿ News is ಮುಂಚೆ ಥರ ರೆಸ್ಪಾನ್ಸಿಬಿಲಿಟಿ. ನಾನು ಹೇಳಿದೆ ಇವರು ಇದ್ದಾರೆ, responsibility that is we are losing it out. ಒಂದು ಚಾನಲಲ್ಲಿ ಒಂದು ಬಂದರೆ ಇನ್ನೊಂದು ಚಾನಲ್ ಉಲ್ಟಾ ಬರುತ್ತೆ, ಇದು ಎಲ್ಲಿ ಹೋಗುತ್ತೆ ನಮಗೂ ಗೊತ್ತಿಲ್ಲ. ಸೊ ಬೇಸಿಕಲ್ that responsibility ಇದರಲ್ಲೂ ಕಮ್ಮಿ ಆಗ್ತಾ ಇದೆ. ನಾನು ಹೇಳೋದು ಎಲ್ಲದರಲ್ಲೂ it is getting down, the levels are getting down, which is definitely disturbing ಅಲ್ವಾ? ನಂಗೆ ಗೊತ್ತಿಲ್ಲ, that's what I feel. ಯಾಕಂದರೆ ಮಾರ್ಕೆಟಿಂಗ್ ಇದೆ. ಈಗ ನಮ್ಮದೇ ಒಳ್ಳೇದು ಹೇಳಿದ್ರೆ ಡೆಫಿನೆಟಾಗಿ ಯಾರೋ ಒಬ್ಬರು ಇನ್ನು 200 ಸಸಿ ನೆಟ್ಟ, ಈ ಥರ ಗ್ರೀನರಿ ಮಾಡ್ದ, ಯಾರಕ್ಕೆ ಬೇಡ, ಅಗತ್ಯ ಇಲ್ಲ. ಅವನೇನು ಕೈ ಎಳೆದ, ಈ ಪೊಲಿಟಿಷಿಯನ್ ಅವರಿಗೆ ಅವರೇನು ನೋಡಿದ್ರು, ಅದಕ್ಕೆ ಜಾಸ್ತಿ ವ್ಯೂ ಬರುತ್ತೆ. Because ಡೆಫಿನೆಟಾಗಿ that is how it is marketed. ಜನರಿಗೂ ನಾನು ಹೇಳೋದು ಇದು ಜನರ ಮಿಸ್ಟೇಕ್, ಜನರಿಗೆ ಒಳ್ಳೇದು ಬೇಡ, ಕೆಟ್ಟದೇ ಬೇಕು.
ಇವತ್ತು ಏನಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಈಗ ದರ್ಶನ್ ವಿಷಯ ಅಂದರೆ ವ್ಯೂ ಸಿಗುತ್ತೆ. ಅದ್ರಲ್ಲಿ ಏನಾಗಲ್ಲ, ಏನಿದೆ ಅವ್ನು ಒಳಗಿದ್ದಾನೆ, ಈಗ ನೆಕ್ಸ್ಟ್ ಹಿಯರಿಂಗ್ ತನಕ ಎಲ್ಲರೂ ಕಾಯಬೇಕು. ಬಟ್ ಡೀಲ್ಸಾ ಇಲ್ಲ, ವಿಜಯಲಕ್ಷ್ಮಿ ಹೋದರು, ಅದಕ್ಕೆ ಅರ್ಥ ಇಲ್ಲ. I don't know, ಅದು News. ಅದು ನೀವು ಯಾವುದು ನೋಡಿ, ಮೇಜರ್ News ಅದೇ ಇರೋದು. ವಿಜಯಲಕ್ಷ್ಮಿ ಹೋದರು, ಅವ್ರ ತಾಯಿ ಹೋದರು, ಪ್ರತಿಯೊಬ್ಬ ಕೈದಿಗೆ ಹೋಗ್ತಾರೆ, ಪ್ರತಿಯೊಬ್ಬರು ಕೈದಿಗೆ ಹೋಗ್ತಾರೆ. ಅವ್ನು ಬೆರಳು ಹಾಗೆ ಮಾಡ್ದ, ಇವ್ನು ಹಂಗೆ ಮಾಡ್ದಾನೆ, ಅವ್ನು ಹೆಂಗೆ ಮಾಡ್ತಾನೆ, ಯಾರಿಗೆ ನಮಗೇನು ಸಂಬಂಧ ಬರುತ್ತೆ. ಆಮೇಲೆ ಚಿತ್ರರಂಗ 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 ಅಲ್ಲ ಅದು, ಅದು ಶೂಟಿಂಗಲ್ಲಿ ಆಗಿದ್ದ ವಿಷಯನೇ.